ನಮಸ್ಕಾರ ಸ್ನೇಹಿತರೆ, ಕನ್ನಡ ಮೂವಿ ಅಡ್ಡ ಚಾನಲ್ಗೆ ಸ್ವಾಗತ. ಗಿಲ್ಲಿ ನಟ ಡಬಲ್ ಸಂಪಾದನೆ, ಡಬಲ್ ಕ್ರೇಜ್, ಅಂದುಕೊಂಡದಕ್ಕಿಂತ ಡಬಲ್ ಸಾಧನೆ. ಹತ್ತು ಲಕ್ಷ ಅಲ್ಲ, ನೇರ ಇಪ್ಪತ್ತು ಲಕ್ಷ ಫಾಲೋವರ್ಸ್. ಬಿಗ್ ಬಾಸ್ ನಂತರ ಗಿಲ್ಲಿ ನಟ ಜೀವನ ಹೇಗೆ ಸಂಪೂರ್ಣ ಬದಲಾಗಿದೆ ಗೊತ್ತಾ? ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಒಂದು ಶೋ ಒಬ್ಬ ನಟನ ಜೀವನವನ್ನೇ ಬದಲಾಯಿಸಬಹುದು ಅನ್ನೋದಕ್ಕೆ ಬಿಗ್ ಬಾಸ್ ಶೋವೇ ಬೆಸ್ಟ್ ಉದಾಹರಣೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮೂಲಕ ಗಿಲ್ಲಿ ನಟ ಅಪಾರ ಜನಪ್ರಿಯತೆ ಸಂಪಾದಿಸಿದ್ದಾರೆ. ಇಂದು ಅವರು ಹೋಗುವ ಕಡೆಯೆಲ್ಲ ಅಭಿಮಾನಿಗಳ ಸಾಗರ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಚಿನ್ನದ ಅಂಗಡಿ ಉದ್ಘಾಟನೆಗೆ ಗಿಲ್ಲಿ ನಟ ಹೋದಾಗ ಅವರನ್ನು ನೋಡೋಕೆ ಸಾವಿರಾರು ಅಭಿಮಾನಿಗಳು ಸೇರಿದ್ದರು. ಇಷ್ಟೊಂದು ಜನಪ್ರಿಯತೆ ಮಧ್ಯೆ ಗಿಲ್ಲಿ ನಟ ಅಂದುಕೊಂಡದಕ್ಕಿಂತ ದುಪ್ಪಟ್ಟ ಸಂಪಾದನೆ ಮಾಡಿದ್ದಾರೆ. ಗಿಲ್ಲಿ ನಟ ಇದಕ್ಕೂ ಮೊದಲು ಐದರಿಂದ ಆರು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ದರು. ಆದರೆ ಯಾವ ಶೋನಲ್ಲೂ ವಿನ್ನರ್ ಆಗೋ ಅವಕಾಶ ಸಿಕ್ಕಿರಲಿಲ್ಲ. ಹಾಗೆ ಅಂದುಕೊಂಡ ಮಟ್ಟಿಗೆ ಫಾಲೋವರ್ಸ್ ಕೂಡ ಬರಲಿಲ್ಲ. ಆದರೆ ಬಿಗ್ ಬಾಸ್ ಶೋ ಎಲ್ಲವನ್ನೂ ಬದಲಾಯಿಸಿತು. ಬಿಗ್ ಬಾಸ್ಗೆ ಹೋಗುವ ಮೊದಲು ಗಿಲ್ಲಿ ನಟನ ಇನ್ಸ್ಟಾಗ್ರಾಂನಲ್ಲಿದ್ದು ಕೇವಲ ಒಂದು ಲಕ್ಷ ಫಾಲೋವರ್ಸ್. ಬಿಗ್ ಬಾಸ್ ಮನೆಯಲ್ಲಿ ಒಂದು ವೇಳೆ ಗಿಲ್ಲಿ ಹೇಳಿದ ಮಾತು ಇಂದಿಗೂ ವೈರಲ್. ಕಾವು ಇನ್ಸ್ಟಾಗ್ರಾಂನಲ್ಲಿ ಒಂದು ಮಿಲಿಯನ್ ಇದ್ರೆ ಸಾಕಾಗಿತ್ತಲ್ಲ. ಅದರ ನಂತರ ಏನಾಯ್ತು ಗೊತ್ತಾ? ಫ್ಯಾನ್ಸ್ ಗಿಲ್ಲಿಗೆ ಭರ್ಜರಿ ಸಪೋರ್ಟ್ ನೀಡಿದರು. ಇನ್ಸ್ಟಾಗ್ರಾಂನಲ್ಲಿ ಫಾಲೋವರ್ಸ್ ಮಾಡಲು ಕರೆ ಕೊಟ್ಟರು. ಫಿನಾಲೆ ದಿನಕ್ಕೆ ಒಂದು ಪಾಯಿಂಟ್ ಎರಡು ಮಿಲಿಯನ್ ಫಾಲೋವರ್ಸ್, ಈಗ ಎರಡು ಮಿಲಿಯನ್ ಅಂದರೆ ಇಪ್ಪತ್ತು ಲಕ್ಷ ಫಾಲೋವರ್ಸ್. ಅಂದುಕೊಂಡಿದ್ದು ಹತ್ತು ಲಕ್ಷ, ಆದರೆ ಅವರಿಗೆ ಸಿಕ್ಕಿದ್ದು ಇಪ್ಪತ್ತು ಲಕ್ಷ. ಇದು ನಿಜಕ್ಕೂ ಡಬಲ್ ಧಮಾಕಗೆ ಡಬಲ್ ದಾಖಲೆ ಕೂಡ ಆಗಿದೆ.
Gilli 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 eighty six point K ಏನೋ ಸಮಥಿಂಗ್ ನಿಮಗೆ ಫಾಲೋವರ್ಸ್ ಇದ್ದಿದ್ದು one point nine two million ವರೆಗೆ ಬಂತು. ನಿಮ್ಗೆ ಆಶ್ಚರ್ಯ ಆಯ್ತಾ, ಏನ್ ಇಷ್ಟೊಂದು ಜನ ಪ್ರೀತಿಸಿಕೊ
ಇವಾಗ್ಲೂ ಆಶ್ಚರ್ಯ ಐತೈತೆ. ಎಲ್ಲಿ ಅದೇ ಕಣ್ಣು ಅಂತ ಹೇಳ್ತೀವಲ್ಲ ಮೇಡಮ್, ಕಣ್ ಬಿದ್ಬಿಟ್ಟು ಏನಾರು ಬ್ಲಾಕಿಕ್ ಆಗ್ಬಿಟ್ಟದು ಇಲ್ಲ ಡಿಲೀಟ್ ಆಗ್ಬಿಟ್ಟದು ಅಕೌಂಟ್ ಅಂತ ಈಗಲೂ ಆಶ್ಚರ್ಯ ಆಯ್ತದೆ ಮೇಡಮ್. ನಿಜನ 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 ಅಂತ ನೋಡ್ತಾ ಇರ್ತೀನಿ ನಾನು ಅವಾಗ ಅವಾಗ, ನಿಜನ ನಿಜನ.
ಈ ಗಿಲ್ಲಿ ಅವರು ಸೋಷಿಯಲ್ ಮೀಡಿಯಾ ಮೀಡಿಯಾ ಹ್ಯಾಂಡಲ್ ಮಾಡಕ್ಕೆ ಅಂತ ಒಬ್ರು ಇಡ್ತಾರೆ ಹಂಗಾದ್ರೆ.
ಹ್ಞೂ, ಇಡ್ಬೇಕು ಮೇಡಮ್.
ಕನ್ನಡ ಬಿಗ್ ಬಾಸ್ ಸ್ಪರ್ಧಿಗಳಲ್ಲಿ ಈಗಲೂ ಹೆಚ್ಚು ಫಾಲೋವರ್ಸ್ ಹೊಂದಿರುವವರು ನಿವೇದಿತಾ ಗೌಡ. ಅವರ ಫಾಲೋವರ್ಸ್ ಎರಡು ಪಾಯಿಂಟ್ ಒಂದು ಮಿಲಿಯನ್ಸ್. ಆದರೆ ಗಿಲ್ಲಿ ನಟ ಅವರನ್ನು ಹಿಂದಕ್ಕೆ ಹಾಕೋ ಸಾಧ್ಯತೆ ದಟ್ಟವಾಗಿದೆ. ಇಷ್ಟೊಂದು ಜನಪ್ರಿಯ ಗಿಲ್ಲಿಗೆ ಅನ್ನೋ ಇನ್ನೂ ಅರಗಿಸಿಕೊಳ್ಳೋಕೆ ಆಗ್ತಿಲ್ಲ. ಈ ರಿಯಲ ಈ ರಿಯಾಲಿಟಿಯನ್ನು ಒಪ್ಪಿಕೊಳ್ಳೋಕೆ ಅವರು ಇನ್ನೂ ಹೋರಾಡ್ತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು? ಗಿಲ್ಲಿ ನಟ ಟೂ ಪಾಯಿಂಟ್ ಒನ್ ಮಿಲಿಯನ್ ದಾಟ್ತಾರಾ? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.